ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಯಾವುದೇ ಬಿಗ್ ಬಾಸ್ ಸೀಸನ್ ಬಂದರೂ ಕೂಡ ಬಿಗ್ ಬಾಸ್ ಮನೆಗೆ ಬಂದಂತ ಸ್ಪರ್ಧಿಗಳು ಎಷ್ಟು ಸಂಭಾವನೆ ಪಡೀತಾರೆ ಅನ್ನುವಂಥ ಒಂದಷ್ಟು ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುವಂಥದ್ದು ಸರ್ವೇ ಸಾಮಾನ್ಯ. ಅದೇ ರೀತಿ ಬಿಗ್ ಬಾಸ್ನಿಂದ ಎಲಿಮಿನೇಟ್ ಆದಂಥ manju bashini ಬಗ್ಗೆ ಇದೀಗ ಆಕೆಗೆ ಸಿಕ್ಕಂತ ಸಂಭಾವನೆ ಎಷ್ಟು, ಖರ್ಚಾಗಿದ್ದೆಷ್ಟು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಯಾಗ್ತಾ ಇದೆ. ಹಾಗಾದ್ರೆ ಬಿಗ್ ಬಾಸ್ನಿಂದ ಮಂಜು ಭಾಷಿಣಿಗೆ ಎಷ್ಟು ಸಂಭಾವನೆ ಸಿಕ್ತು, ಎಷ್ಟು ಖರ್ಚು ಮಾಡಿದ್ರು ಆಕೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಬಡ್ಡಿ ಬಂಗಾರಂಬ ಪಾತ್ರದ ಮೂಲಕ ಆ ಪಾತ್ರಕ್ಕೆ ಹೋಲುವಂತ ಅಭಿನಯ ಮಾಡಿ ಕನ್ನಡಿಗರ ಮನಗೆದ್ದವರು manju bashini. ಅದಕ್ಕಿಂತ ಹಿಂದೆ ಸಾಕಷ್ಟು ಸೀರಿಯಲ್ಗಳನ್ನ ಮಾಡಿದ್ರೂ ಕೂಡ ಆಕೆಗೆ ಸಿಕ್ಕಾಪಟ್ಟೆ ಫೇಮ್ ತಂದುಕೊಟ್ಟಿರುವಂಥದ್ದು ಬಡ್ಡಿ ಬಂಗಾರಮ್ಮ ಪಾತ್ರ. ಸೊ ಬಂಗಾರಮ್ಮ ಅಂತಲೇ ಫೇಮಸ್ ಆಗಿದ್ದಂಥ ನಟಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡೋ ಮೂಲಕ ಅಸಲಿ ಹೆಸರಿನಿಂದ ಗುರುತಿಸ್ಕೊಳ್ತಾರೆ manju bashini ಅಂತ ಹೇಳ್ಕೊಂಡು. ಸೊ ಮೂರನೇ ವಾರಕ್ಕೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮನೆಯಿಂದ ಹೊರಬಂದಿರುವಂತಹ ನಟಿ ಈಗ ಸಾಕಷ್ಟು ಮಾಧ್ಯಮಗಳಿಗೆ ಇಂಟರ್ವ್ಯೂ ಕೊಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಅಷ್ಟಕ್ಕೂ manju bashini ಇದಾಗಲೇ ಸಿನಿಮಾಗಳಲ್ಲೂ ಫೇಮಸ್. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೆರೆ ಕಂಡಂತಹ ಪ್ರಶಸ್ತಿ ವಿಜೇತ ಚಿತ್ರ ಭೂಮಿ ತಾಯಿ ಮೂಲಕ ಈಕೆ ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾರೆ. ಇವರು ಇ ಟಿವಿ ಕನ್ನಡದಲ್ಲಿ ಪ್ರಸಾರವಾದಂತಹ silli lalli ಧಾರಾವಾಹಿಯ ಸಮಾಜ ಸೇವಕಿ ಲಲಿತಾಂಬ ಪಾತ್ರದ ಮೂಲಕ ಪ್ರಸಿದ್ಧಿಯನ್ನ ಪಡಿತಾರೆ. ಈಗ ಅಷ್ಟೇ ಅಲ್ಲ, ಇವರು ಲೈಫ್ ಟೈಮ್ ಆಕ್ಟಿಂಗ್ ಅನ್ನುವಂತ ಅಕಾಡೆಮಿಯನ್ನ ಕೂಡ ಮುನ್ನಡೆಸ್ತಾ ಇದ್ದಾರೆ. ಸ್ನೇಹಿತರೆ, ಬಿಗ್ ಬಾಸ್ ನಲ್ಲಿ ಹೋಗಿ ಬಂದ್ಮೇಲೆ ಸಾಮಾನ್ಯವಾಗಿ ಅಲ್ಲಿ ಸಿಕ್ಕಂತ ಸಂಭಾವನೆ ಎಷ್ಟು ಅನ್ನೋದು ವೀಕ್ಷಕರಿಗೆ ಹೊಳೆಯುವಂತ ಮೊದಲ ಪ್ರಶ್ನೆ. ಅಷ್ಟಕ್ಕೂ ಸ್ಪರ್ಧಿಗಳ ಅರ್ಹತೆಗೆ ಅವ್ರು ಗಳಿಸ್ತಿರುವಂತ ಸಂಬಳ, ಅವರಿಗಿರುವಂತ ಜನಪ್ರಿಯತೆ ಇತ್ಯಾದಿಗಳನ್ನ ನೋಡಿ ಬಿಗ್ ಬಾಸ್ ನಲ್ಲಿ ವಿಭಿನ್ನ ರೀತಿಯಲ್ಲಿ ಸಂಬಳವನ್ನ ಅಂದ್ರೆ ರೆಮ್ಯುನರೇಷನ್ ಅನ್ನ ನೀಡಲಾಗುತ್ತೆ, ಸಂಭಾವನೆಯನ್ನ ನೀಡಲಾಗುತ್ತೆ. ಅದೇ ರೀತಿ ನಟಿ manju bashini ಅವರಿಗೆ ಎಷ್ಟು ಸಂಭಾವನೆ ಸಿಕ್ಕಿದೆ ಅನ್ನುವಂತ ಪ್ರಶ್ನೆಗೆ ಇತರ ಬಹುತೇಕ ಸ್ಪರ್ಧಿಗಳಂತೆ ನಟಿ ಯಾವುದೇ ಮಾಹಿತಿ ನೀಡಲಿಲ್ಲ. ಆದ್ರೆ ಸಂಭಾವನೆ ಅನ್ನುವಂಥದ್ದು ಇಲ್ಲಿ ಮುಖ್ಯವಲ್ಲ, ಅದಕ್ಕಾಗಿ ಅದಕ್ಕಿಂತ ಹೆಚ್ಚಾಗಿ ಸಿಗುವಂತ ಅನುಭವ ಮುಖ್ಯ ಅಂತ ಹೇಳ್ಕೊಂಡು manju bashini ಹೇಳಿದ್ದಾರೆ. ಇನ್ನು ಖರ್ಚು ಬಗ್ಗೆ ಹೇಳಬೇಕು ಅಂತಂದ್ರೆ, ಬಿಗ್ ಬಾಸ್ ನಲ್ಲಿ ಚೆನ್ನಾಗಿ ಕಾಣಬೇಕು ಅಂತಂದ್ರೆ ಕಾಸ್ಟ್ಯೂಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಮೇಕಪ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕಡಿಮೆ ಅಂತಾನೂ ಹೇಳಲ್ಲ, ಒಂದಿಷ್ಟು ಸಿಕ್ಕಿದೆ ಅಂತ ನಟಿ ಹೇಳಿದ್ದಾರೆ. ಇದೇ ವೇಳೆ ತಾವು ಖರ್ಚು ಮಾಡಿರುವಂತ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಬಿಗ್ ಬಾಸ್ಗಂತ ಕಾಸ್ಟ್ಯೂಮ್ ಹಾಗೆ ಮೇಕಪ್ಗೆ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ ಅಂತ manju bashini ಹೇಳಿದ್ದಾರೆ. ಎರಡರಿಂದ ಮೂರು ವಾರಕ್ಕಾಗುವಷ್ಟು ಖರೀದಿ ಮಾಡಿದ್ದೆ, ವೀಕೆಂಡ್ನಲ್ಲಿ ಮನೆಯಿಂದ ತರಿಸ್ಕೊಳ್ಬೋದು. ಸೊ ಒಂದಷ್ಟನ್ನ ತೆಗೆದುಕೊಂಡು ಹೋಗಿದ್ದೆ. ಸೊ ಖರ್ಚಿನ ವಿವರವನ್ನ ಈಕೆ ಹೇಳಿದ್ದಾರೆ. ಅಂದ್ರೆ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ನಾನು ತೆಗೆದುಕೊಂಡು ಹೋಗಿದ್ದೆ ಅಂತ. ಇನ್ನು ಸಂಭಾವನೆ ಬಗ್ಗೆ ಆಕೆ ಹೇಳದಿದ್ರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಚರ್ಚೆಗಳು ನಡೆಯೋದು ಸರ್ವೇ ಸಾಮಾನ್ಯ. ಇಷ್ಟು ಸಂಭಾವನೆಯನ್ನ ಪಡೀತಾರಂತೆ, ಅತಿ ಹೆಚ್ಚು ಸಂಭಾವನೆ ಯಾರು ಪಡೀತಿದ್ದಾರೆ, ಇವೆಲ್ಲದರ ಬಗ್ಗೆ ಚರ್ಚೆ ಆಗೋದು ಕೂಡ ಉಂಟು. ಸೊ ಹಾಗಾಗಿ ಮಂಜು ಭಾಷಿಣಿಯವರು ದಿನಕ್ಕೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಸಂಭಾವನೆಯನ್ನ ಪಡೀತಾ ಇದ್ರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ ಸ್ನೇಹಿತರೆ. ಅಂದ್ರೆ ದಿನಕ್ಕೆ ಹದಿನೈದು ಹದಿನೈದು ಸಾವಿರ ಅಂತಂದ್ರೆ ಎಷ್ಟಾಯ್ತು ಅಂತಾನೆ ನೀವೇ ಅನ್ಕೊಳ್ಬೋದು. ಸೊ ಆಕೆ ಖರ್ಚು ಮಾಡಿರುವಂಥದ್ದು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಸೊ ಕಾಸ್ಟ್ಯೂಮ್ ಹಾಗೆ ಮೇಕಪ್ಗೆ. ಅದೇ ರೀತಿಯಾಗಿ ಈಕೆ ಸೀರಿಯಲ್ ಸಿನಿಮಾಗಳಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋದ್ರಿಂದ, ಒಳ್ಳೆ ಫೇಮು ನೇಮು ಇರೋದ್ರಿಂದ ಆಕೆಗೆ ಒಳ್ಳೆ ಸಂಭಾವನೆ ಬಿಗ್ ಬಾಸ್ ಮನೆಯಲ್ಲಿ ಸಿಗ್ತಾ ಇತ್ತು. ಸುಮಾರು ಹದಿನೈದು ಸಾವಿರದವರೆಗೆ ಈಕೆಗೆ ಸಂಭಾವನೆ ಸಿಗ್ತಾ ಇತ್ತು ಅನ್ನುವಂತ ವಿಚಾರ ಗೊತ್ತಾಗ್ತಾ ಇದೆ ಸ್ನೇಹಿತರೆ ದಿನಕ್ಕೆ. ಸೊ manju bashini ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಬಿಗ್ ಬಾಸ್ ನಲ್ಲಿ ಅವ್ರು ಇನ್ನೂ ಉಳಿಬೇಕಿತ್ತ? ಸೊ ಯಾರು ಎಲಿಮಿನೇಟ್ ಆಗಬೇಕಿತ್ತು? ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.